ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಆಗಸ್ಟ್ 18ರ ನಂತರ ಗುರು ಮತ್ತು ಶುಕ್ರ ಗ್ರಹದ ಸ್ಥಾನ ಬದಲಾವಣೆಯಿಂದ ವೃಷಭ ರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೀಕ್ಷಕರೇ, ವೃಷಭ ರಾಶಿಯವರ ಫಲಗಳನ್ನು ಸಂಪೂರ್ಣವಾಗಿ ತಿಳಿಯಲು ಈ ವಿಡಿಯೋವನ್ನು ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡುತ್ತಿರೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯ ಮಿತ್ರರೇ, ಕೃತಿಕಾ ನಕ್ಷತ್ರದ 2, 3, 4ನೇ ಪಾದಗಳು, ರೋಹಿಣಿ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಮೃಗಶಿರ ನಕ್ಷತ್ರದ 1 ಮತ್ತು 2ನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ವೃಷಭ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಆಗಸ್ಟ್ 18ರ ನಂತರ ರವಿ ಮತ್ತು ಶುಕ್ರ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ವೃಷಭ ರಾಶಿಯವರಿಗೆ ಕಳೆದ 3 ತಿಂಗಳಿಂದ ಪಟ್ಟಂತಹ ಕಷ್ಟಗಳೆಲ್ಲ ದೂರವಾಗಲಿವೆ. ನಿಮ್ಮ ಅದೃಷ್ಟದ ದಿನಗಳು ಬಂದಿವೆ. ಹಾಗಾದರೆ ಯಾವ ವಿಚಾರಗಳಲ್ಲಿ ನೀವು ಅದೃಷ್ಟವನ್ನು ಕಾಣಲಿದ್ದೀರಿ ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ವೃಷಭ ರಾಶಿಯವರಿಗೆ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿವೆ. ಉದ್ಯೋಗ ಹುಡುಕಾಟ, ಜಾಬ್ಗಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಆಗಸ್ಟ್ 18ರ ನಂತರ 29ರವರೆಗೆ ಅನುಕೂಲಗಳಾಗ್ತಕ್ಕಂತಹ, ಅಂದರೆ ಉದ್ಯೋಗ ಪಡಿತಕ್ಕಂತಹ ಶುಭ ದಿನಗಳಾಗಿದೆ. ಈ ಸಮಯದಲ್ಲಿ ಉದ್ಯೋಗವನ್ನು ಪಡೆದುಕೊಳ್ಳಬಹುದು. ಈ ಆಗಸ್ಟ್ ತಿಂಗಳು ಬಹಳ ಅನುಕೂಲಗಳಿಂದ ಕೂಡಿರುತ್ತವೆ. ಈ ಸಮಯ ನೀವು ಸ್ವಲ್ಪ ಮಟ್ಟಿಗೆ ಎಫರ್ಟ್ ಹಾಕಿ ಉದ್ಯೋಗ ಪಡೆಯಲು ಪ್ರಯತ್ನವನ್ನು ಮಾಡಿರಿ. ಗ್ರಹಗಳ ಬಲದಿಂದ ಈ ಸಮಯ ಖಂಡಿತವಾಗಿಯೂ ಸಹ ಉದ್ಯೋಗ ಪ್ರಾಪ್ತಿಯಾಗತ್ತೆ. ವೃಷಭ ರಾಶಿಯವರು ಈ ಸಮಯ ಸ್ವಲ್ಪ ಮಟ್ಟಿನ ಹೆಚ್ಚಿನ ಶ್ರಮ ವಹಿಸೋದ್ರಿಂದ ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ಸಹ ಹೆಚ್ಚಿನ ಅನುಕೂಲಗಳನ್ನು ಕಾಣಲಿದ್ದೀರಿ.
ಕೇವಲ ಯೋಚಿಸುತ್ತಾ ಕುಳಿತಿರೋದನ್ನು ಬಿಟ್ಟು ಸ್ವಲ್ಪ ಮಟ್ಟಿಗೆ ನಿಮ್ಮ ಕಾರ್ಯಗಳಲ್ಲಿ ಶ್ರಮ ಪಡೋದ್ರಿಂದ ಆಗಸ್ಟ್ ತಿಂಗಳಲ್ಲಿ ಹೆಚ್ಚಿನ ಲಾಭವನ್ನು ಕಾಣಬಹುದು. ಇನ್ನು ವೃಷಭ ರಾಶಿಯ ವಿದ್ಯಾರ್ಥಿಗಳ ವಿಚಾರ ಅಂದರೆ ಏನನ್ನಾದರೂ ಸಾಧಿಸಬೇಕೆಂಬ ಹಠವಿರ್ತದೆ, ಆದರೆ ಓದಿನ ಕಡೆ ಕಾನ್ಸಂಟ್ರೇಷನ್ ಇಲ್ಲದೆ ಆಗಬಹುದು. ಸ್ವಲ್ಪ ಓದಿದ ಕೂಡಲೇ ಮನಸ್ಸು ಚಂಚಲವಾಗಬಹುದು. ಬೇರೆ ಬೇರೆ ಆಕ್ಟಿವಿಟೀಸ್ಗಳ ಮೇಲೆ ಮನಸ್ಸು ಬದಲಾಗತಕ್ಕಂಥದ್ದನ್ನು ಕಾಣ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಚೆನ್ನಾಗಿ ಓದಬೇಕೆಂಬ ಮನಸ್ಸಿದ್ರೂ ಸಹ ನಿಮ್ಮ ಮೈಂಡ್ ಅದನ್ನು ಬೇರೆ ಬೇರೆ ವಿಚಾರಗಳಿಗೆ ಕರೆದೊಯ್ಯತಕ್ಕಂತಹ ಸಾಧ್ಯತೆಗಳಿವೆ. ಹಾಗಾಗಿ ವಿದ್ಯಾರ್ಥಿಗಳು ವಿದ್ಯೆಯ ಕಡೆ ಹೆಚ್ಚಿನ ಗಮನವನ್ನು ನೀಡಿ, ಯಾವುದೇ ಅನ್ಯ ವಿಚಾರಗಳಲ್ಲಿ ಭಾಗಿಯಾಗಬೇಡಿ. ವಿದ್ಯೆಯ ಕಡೆ ಮನಸ್ಸನ್ನು ಕೇಂದ್ರೀಕರಿಸೋದನ್ನು ಅಭ್ಯಾಸವನ್ನು ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ಆಗಸ್ಟ್ 18ರ ನಂತರ ಕುಟುಂಬ ಸದಸ್ಯರಿಂದ ಪ್ರೀತಿ ಗೌರವವನ್ನು ಕಾಣಲಿದ್ದೀರಿ. ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ಕುಟುಂಬ ಸದಸ್ಯರ ಸಹಕಾರ ಇರ್ತದೆ. ವೈವಾಹಿಕ ಜೀವನವೂ ಸಹ 18ರ ನಂತರ ಅದ್ಭುತವಾಗಿರ್ತದೆ. ಪತಿ ಪತ್ನಿಯರ ನಡುವೆ ಇದ್ದಂತಹ ಸಮಸ್ಯೆಗಳೆಲ್ಲ ದೂರವಾಗಿ ಸುಖ ಸಂತೋಷವನ್ನು ಕಾಣಲಿದ್ದೀರಿ. ಹಾಗೆ ವೃಷಭ ರಾಶಿಯವರಿಗೆ ಅವರ ಒಂದು ಆರ್ಥಿಕ ವಿಚಾರವೆಂದರೆ ಆರ್ಥಿಕವಾಗಿ ಬೆಳೆಯಲು ಬಹಳಷ್ಟು ಅದ್ಭುತವಾದಂತಹ ಅವಕಾಶಗಳು ಕೂಡಿ ಬರ್ತವೆ. ಬಂದಂತಹ ಹಣವನ್ನು ನೀವು ಹೇಗೆ ನಿಭಾಯಿಸುತ್ತೀರಿ ಎಂಬುದರಿಂದಲೇ ನಿಮ್ಮ ಈ ತಿಂಗಳ ಆದಾಯ ಆಧಾರವಾಗಿರ್ತದೆ. ಹೆಚ್ಚಿನ ಧನಲಾಭವನ್ನು ಕಾಣಲಿದ್ದೀರಿ. ವ್ಯಾಪಾರ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭಾಂಶ ಪಡೆಯಲು ಈ ಸಮಯ ಬಹಳ ಅದ್ಭುತವಾಗಿದೆ ಅಂತ ಹೇಳಬಹುದು. ಆದಾಯ ಹೆಚ್ಚಾಗುತ್ತೆ. ಹಾಗೆ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರು ಈ ಸಮಯ ಸಾಲವನ್ನು ನೀಡಬೇಡಿ, ಅಂದರೆ ಕ್ಯಾಶ್ ಆ್ಯಂಡ್ ಕ್ಯಾರಿಯ ರೀತಿಯಲ್ಲಿ ವ್ಯವಹರಿಸುವುದು ಸೂಕ್ತ. ಸಾಲವನ್ನು ನೀಡದೆ ವ್ಯಾಪಾರವನ್ನು ನಿಭಾಯಿಸಿದರೆ ಹೆಚ್ಚಿನ ಅನುಕೂಲವನ್ನು ಪಡೆದುಕೊಳ್ತೀರಿ. ಈ ಸಮಯ ಯಾರಿಗೂ ಸಹ ಹಣವನ್ನು ಸಾಲದ ರೂಪದಲ್ಲಿ ನೀಡಬೇಡಿ. ಯಾಕೆಂದರೆ ಈ ಸಮಯ ನಿಮ್ಮ ಕೈಯಿಂದ ಹೊರ ಹೋದಂತಹ ಹಣವನ್ನು ಮರಳಿ ಪಡೆಯಲು ನೀವು ದೊಡ್ಡ ಸಾಹಸವನ್ನೇ ಮಾಡಬೇಕಾಗ್ತದೆ. ಹಾಗಾಗಿ ಈ ವಿಚಾರದಲ್ಲಿ ಎಚ್ಚರಿಕೆ ಬಹಳ ಅಗತ್ಯ. ತಿಂಗಳಾಂತ್ಯದಲ್ಲಿ ಆಕಸ್ಮಿಕ ಧನಪ್ರಾಪ್ತಿಯಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಇದುವರೆಗೂ ನಿಮ್ಮ ಬಳಿ ಬಾರದೇ ಇರತಕ್ಕಂತಹ ಯಾವುದಾದರೂ ಹಳೆಯ ಬಾಕಿ ಹಣ ಅಥವಾ ಮೊಂಡಿಗೆ ಬಿದ್ದಿರ್ತಕ್ಕಂತಹ ಹಣ ಆಕಸ್ಮಿಕವಾಗಿ ನಿಮ್ಮ ಬಳಿ ಬರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಇನ್ನುಳಿದಂತೆ ವೃಷಭ ರಾಶಿಯವರ ಆರೋಗ್ಯ ವಿಚಾರವೆಂದರೆ ಈ ಆಗಸ್ಟ್ ತಿಂಗಳಲ್ಲಿ ಮೇಜರಾಗಿ ಯಾವುದೇ ಸಮಸ್ಯೆಗಳು ಕಾಣುತ್ತಿಲ್ಲ. ಆದರೂ ಸಹ ಚರ್ಮ ವ್ಯಾಧಿಗಳು ಯಾವುದಾದರೂ ಕಂಡಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸುವುದು ಸೂಕ್ತ. ಈ ಆಗಸ್ಟ್ ತಿಂಗಳು ದೈವಬಲ ಮತ್ತು ಗ್ರಹಬಲದಿಂದ ಆರ್ಥಿಕವಾಗಿ ಹೆಚ್ಚಿನ ಸಮಸ್ಯೆಗಳೇನಿರೋದಿಲ್ಲ. ಸಾಲವಾಗಿ ಯಾರಿಗೂ ಸಹ ಧನ ಸಹಾಯವನ್ನು ಮಾಡಬೇಡಿ. ಸಾಧ್ಯವಾದಷ್ಟು ಹಣವನ್ನು ಉಳಿತಾಯ ಮಾಡೋದರಲ್ಲಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಉದ್ಯೋಗದಲ್ಲಿರ್ತಕ್ಕಂತಹ ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಅನೇಕ ದಿನಗಳಿಂದ ಪ್ರಮೋಷನ್ಗಾಗಿ ಕಾದಿರ್ತಕ್ಕಂತಹ ಉದ್ಯೋಗಿಗಳಿಗೆ ಈ ಸಮಯ ಪ್ರಮೋಷನ್ ಅಥವಾ ಸ್ಯಾಲರಿ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಬಹಳಷ್ಟು ಹೆಚ್ಚಾಗಿವೆ. ಈ ಸಮಯ ತಾವು ಉದ್ಯೋಗ ವಿಚಾರದಲ್ಲಿ, ವ್ಯಾಪಾರ ವಿಚಾರದಲ್ಲಿ ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಪಡೆಯಲು ಈ ಸಮಯ ತಾವು ವಿನಾಯಕನನ್ನು ಪೂಜಿಸೋದ್ರಿಂದ ನಿಮ್ಮ ಕಾರ್ಯಗಳಲ್ಲಿ ಯಾವುದೇ ವಿಘ್ನಗಳಿಲ್ಲದೆ ಶುಭ ಫಲವನ್ನು ಪಡೆದುಕೊಳ್ತೀರಿ. ವೀಕ್ಷಕರೇ, ಇವೆಲ್ಲವೂ ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸುವಂತಹ ಫಲಗಳಾಗಿರ್ತವೆ. ತಾವು ಇದರ ಜೊತೆ ನಿಮ್ಮ ವ್ಯಕ್ತಿಗತ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಳಿ. ನಿಮ್ಮ ವ್ಯಕ್ತಿಗತ ಜಾತಕದ ಆಧಾರದ ಮೇಲೆಯೇ ನಿಮ್ಮ ಲಗ್ನ ಹಾಗೆ ಪ್ರೆಸೆಂಟ್ ದಶಾಭುಕ್ತಿ ಮತ್ತು ಅಂತರ್ದಶಗಳಿಂದ ನಿಮ್ಮ ಸಂಪೂರ್ಣ ಜಾತಕವನ್ನು ತಿಳಿದುಕೊಳ್ಳಬಹುದಾಗಿರ್ತದೆ. ವೃಷಭ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.